ನಿನ್ನೆ ಸಂಸದರು ನಮ್ಮ ಪ್ರದೀಪ್ ಈಶ್ವರ್ ಬಗ್ಗೆ ಮಾತಾಡಿರೋದು ಅದು ಸರಿ ಇಲ್ಲ. ನಮ್ಮ ಶಾಸಕರ ಬಗ್ಗೆ ಹೀನಾಯವಾಗಿ ಮಾತಾಡೋದು, ಅದು ಇದು ಮಾತಾಡೋದು ಸರಿ ಇಲ್ಲ. ಇದೇ ಏನಾದರೂ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಗಳು ಎಲ್ಲನೂ ಮಾಡಬೇಕಾಗುತ್ತೆ ಇದು. ನಮಸ್ಕಾರ, ನಮ್ಮ ಹೆಸರು ಜಯಕುಮಾರ್ ಅಂತ, ಭೋವಿ ಜನಾಂಗ ತಾಲೂಕು ಅಧ್ಯಕ್ಷರು, ಚಿಕ್ಕಬಳ್ಳಾಪುರ. ಸರ್, ಉದ್ದೇಶ ಏನಂತಂದರೆ ನಿನ್ನೆ ಸಂಸದರು ನಮ್ಮ ಪ್ರದೀಪ್ ಈಶ್ವರ್ ಬಗ್ಗೆ ಮಾತಾಡಿರೋದು ಅದು ಸರಿ ಇಲ್ಲ. ಮತ್ತು ಇನ್ನೊಂದು, ಇವತ್ತು ನಮ್ಮ ಪ್ರದೀಪ್ ಈಶ್ವರ್ ಅವರು ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಪ್ರತಿಯೊಂದು ಹೆಣ್ಮಕ್ಳಿಗೂ ಒಂದು ಅರಿಶಿನ ಕುಂಕುಮ ಸೀರೆ ಎಲ್ಲ ಕೊಟ್ಕೊಂಡು ಒಳ್ಳೆ ಸೇವೆ ಸಲ್ಲಿಸ್ತಾ ಇದ್ದಾರೆ. 2000 ಜನಕ್ಕೂ ಅಧಿಕವಾಗಿ ಆಂಬುಲೆನ್ಸಲ್ಲಿ ಜನ ಕಾಪಾಡಿದ್ದಾರೆ. ಅದರಲ್ಲಿ ನಮ್ಮ ದಲಿತರದೇ 1000 ಮೇಲೆ ಜನನ ಕಾಪಾಡಿರ್ತಕ್ಕಂಥ ಇದಿದೆ. ಒಳ್ಳೆ ಕಾರ್ಯವನ್ನು ನಡೆಸ್ಕೊಂಡು ಉತ್ತಮ ಸೇವೆ ಸಲ್ಲಿಸ್ತಾ ಇರೋ ನಮ್ಮ ಶಾಸಕರ ಬಗ್ಗೆ ಈ ಥರ ಎಲ್ಲ ಮಾತಾಡೋದು ಸರಿಯಲ್ಲ. ಮತ್ತು ಅಧಿಕಾರಿಗಳು, ಅಧಿಕಾರ ಶಾಶ್ವತ ಅಲ್ಲ. ತಮಗೆ ಅಧಿಕಾರಗಳಿದೆ, ಅಧಿಕಾರನ ನಿಮಗೆ ಓಟ್ ಹಾಕಿ ಗೆಲ್ಲಿಸಿ ಓಡಾಡಿರ್ತಾರೆ. ಅವ್ರಿಗೆಲ್ಲ ಮುಂದಿನ ದಿನ ಉತ್ತರ ಕೊಡಬೇಕಾಗುತ್ತೆ. ನೀವು ನಿಮ್ಮ ಅಧಿಕಾರಿಗಳನ್ನ ದುರುಪಯೋಗ ಮಾಡ್ಕೊಂಡ್ರೆ ಉಪಯೋಗ ಮಾಡ್ಕೊಳ್ಳಿ, ಟೈಮ್ ವೇಸ್ಟ್ ಮಾಡ್ಕೊಳ್ಳೋಕೆ ಹೋಗ್ಬೇಡ್ರಿ. ನಮ್ಮ ಶಾಸಕರ ಬಗ್ಗೆ ಹೀನಾಯವಾಗಿ ಮಾತಾಡೋದು, ಅದು ಇದು ಮಾತಾಡೋದು ಸರಿ ಇಲ್ಲ. ಇದೇ ಏನಾದರೂ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಗಳು ಎಲ್ಲನೂ ಮಾಡಬೇಕಾಗುತ್ತೆ. ಇದು ನಮ್ಮ ಈ ಕಡೆಯಿಂದ ಒಂದು ಎಚ್ಚರನ ನಮಗೆ ತಿಳಿಸ್ತಾ ಇದ್ದೀವಿ.